ನಿಮಗೆ ನಟ ಕಿಶೋರ್ ಗೊತ್ತಲ್ಲ? ಬಹುಭಾಷಾ ನಟನಾಗಿ ಪ್ರಸಿದ್ಧಿ ಪಡೆದಿರುವ Kannada ದ ನಟ ಕಿಶೋರ್ ತನ್ನ ತತ್ವ ಸಿದ್ಧಾಂತ, ನಂಬಿಕೆ, ವಿಚಾರಧಾರೆ, ಜೀವನ ಶೈಲಿಯಿಂದಲೂ ಇಡೀ ದೇಶದ ಗಮನ ಸೆಳೆದಿದ್ರು. ಸುಳ್ಳಿಗೆ ವಿರುದ್ಧವಾಗಿ ಸತ್ಯದ ಜೊತೆ ನಿಲ್ಲುವ ನಟ ಕಿಶೋರ್ ಕಳೆದ 10 ವರ್ಷಗಳಲ್ಲಿ ಈ ದೇಶದ ದುರಿತ ಕಾಲದಲ್ಲೂ ಸದಾ ಸತ್ಯ ಮತ್ತು ಅಹಿಂಸೆಯ ಜೊತೆ ನಿಂತವರು. ಅವರು ಕೋಮುವಾದಿಗಳನ್ನ, ಸಮಾಜ ವಿರೋಧಿಗಳನ್ನ, ಸರ್ವಾಧಿಕಾರಿಗಳನ್ನ ಒಪ್ಪಲೇ ಇಲ್ಲ. ಹಾಗಾಗಿ ಕಳೆದ ಕೆಲ ವರ್ಷಗಳಲ್ಲಿ ಕೇಂದ್ರದ ಮೋದಿ ಸರ್ಕಾರದ ವಿರುದ್ಧ, ಸಂಘ ಪರಿವಾರದ ದ್ವೇಷದ ಸಿದ್ಧಾಂತದ ವಿರುದ್ಧ ಸದಾ ಧ್ವನಿ ಎತ್ತುತ್ತಾ ಬಂದಿದ್ದಾರೆ. ಇದೀಗ ನಟ ಕಿಶೋರ್ ಅವರು ಪ್ರಧಾನಿ ಮೋದಿ ವಿರುದ್ಧ ಮತ್ತೊಮ್ಮೆ ವಾಗ್ದಾಳಿ ನಡೆಸಿದ್ದಾರೆ. ಮೋದಿ ಸುಳ್ಳ ಅಂತ ಹೇಳಿರುವ ಅವರು, ಸತ್ಯದ ದೇಶಕ್ಕೆ ಮೋದಿ ಪ್ರಧಾನಿಯಾಗಿರುವುದು ಭಾರತಕ್ಕಾದ ಅವಮಾನ ಎಂದಿದ್ದಾರೆ. ತನ್ನ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಪೋಸ್ಟ್ ಮಾಡಿರುವ ಅವರು ಮೋದಿ ವಿರುದ್ಧ ಸಿಡಿಗುಂಡುಗಳನ್ನೇ ಸಿಡಿಸಿದ್ದಾರೆ. ಮೊನ್ನೆ Rahul Gandhi ಭಾಷಣವನ್ನ ತಿರುಚಿ Rahul Gandhi ಹಿಂದೂ ಸಮಾಜದ ವಿರುದ್ಧ ಮಾತನಾಡಿದ್ದಾರೆ ಎಂದು ಮೋದಿಯವರು ಬಿಂಬಿಸಿದ್ದನ್ನ ವಿರೋಧಿಸಿ ನಟ ಕಿಶೋರ್ ಈ ರೀತಿಯಾಗಿ ಕಿಡಿಕಾರಿದ್ದಾರೆ. ತನ್ನ ಅಯೋಗ್ಯತೆಯನ್ನ ಮುಚ್ಚಲು, ಇನ್ನೊಬ್ಬರನ್ನ ಕೀಳೆಂದು ತೋರಿಸಲು ರಾಜಾರೋಷವಾಗಿ ಮಾತು ತಿರುಚುವ, ಹಸಿ ಸುಳ್ಳು ಹೇಳುವ, ಸುಳ್ಳನ್ನ ಹರಡುವ ಅತ್ಯಂತ ಕೀಳು ಮಟ್ಟಕ್ಕೂ ಇಳಿಯಬಲ್ಲ ಘನತೆಹೀನ ನಾಚಿಗೇಡು ಸುಳ್ಳನೆಂದು ತನ್ನನ್ನ ತಾನು ತುಂಬಿದ ಸಭೆಯಲ್ಲಿ ಮತ್ತೆ ರುಜುವಾತು ಮಾಡಿಕೊಂಡ ಮೋದಿ ಇದೆಂತಹ ವಿಕೃತ ಮನಸ್ಥಿತಿ! ಸತ್ಯಕ್ಕೆ ಶಾಂತಿಗೆ ಹೆಸರಾದ ದೇಶಕ್ಕೆ ಎಂತಹ ಪ್ರಧಾನಿ! ನಾಚಿಗೇಡು, ದೇಶಕ್ಕೆ ಅವಮಾನ. ಇದು ನಟ ಕಿಶೋರ್ ಅವರ ಪೋಸ್ಟ್. ಸತ್ಯ ಶಾಂತಿಗೆ ಹೆಸರಾದ ಭಾರತ ದೇಶಕ್ಕೆ ಸುಳ್ಳು ಹೇಳುವ ಮೋದಿ ಪ್ರಧಾನಿಯಾಗಿದ್ದು ನಾಚಿಗೇಡು ಮತ್ತು ಅವಮಾನ ಎಂಬುದು ನಟ ಕಿಶೋರ್ ಅವರ ಸ್ಪಷ್ಟ ನುಡಿ. ಇಲ್ಲಿ ನಟ ಕಿಶೋರ್ ಅವರು ಮೋದಿಯವರನ್ನ ನೇರವಾಗಿ ಸ್ಪಷ್ಟವಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮೋದಿಯವರ ಆರೋಪ ಏನಿದೆಯೋ ಅದು ಅವರ ಅಯೋಗ್ಯತೆಯನ್ನ ಮುಚ್ಚಿ ಹಾಕುವ ನಾಟಕ ಅಂತ ಕಿಶೋರ್ ನೇರವಾಗಿ ಹೇಳಿದ್ದಾರೆ. ಮೋದಿಯವರ ನಡೆ ಏನಿದೆಯೋ ಇದು ಇನ್ನೊಬ್ಬರನ್ನ ಕೀಳೆಂದು ತೋರಿಸುವ ಪ್ರಯತ್ನ ಎಂದಿದ್ದಾರೆ. ಮೋದಿಯವರು ರಾಜಾರೋಷವಾಗಿ ಮಾತು ತಿರುಚುವ ಮತ್ತು ಹಸಿ ಸುಳ್ಳು ಹೇಳುವ ಸುಳ್ಳುಕೋರ ಅಂದಿದ್ದಾರೆ. ಮೋದಿಯವರು ಸುಳ್ಳನ್ನ ಹರಡುವ ಅತ್ಯಂತ ಕೀಳು ಮಟ್ಟಕ್ಕೂ ಇಳಿಯಬಲ್ಲ ಮನುಷ್ಯ ಅಂತ ಹೇಳಿದ್ದಾರೆ. ಮೋದಿಯವರಿಗೆ ಘನತೆ ಇಲ್ಲ, ಹೀಗಾಗಿ ತಾನು ನಾಚಿಕೆ ಇಲ್ಲದ ಸುಳ್ಳರೆಂದು ತುಂಬಿದ ಸಭೆಯಲ್ಲೇ ಮೋದಿ ರುಜುವಾತು ಮಾಡಿಕೊಂಡಿದ್ದಾರೆ. ಇದೆಂತಹ ವಿಕೃತಿ ಮನಸ್ಥಿತಿ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ಸತ್ಯಕ್ಕೆ ಶಾಂತಿಗೆ ಹೆಸರಾದ ದೇಶಕ್ಕೆ ಎಂತಹ ಪ್ರಧಾನಿ ಅಂತ ಅಸಮಾಧಾನ ವ್ಯಕ್ತಪಡಿಸಿರುವ ಅವರು ಮೋದಿ ಪ್ರಧಾನಿಯಾಗಿದ್ದು ನಾಚಿಗೇಡು ಮತ್ತು ದೇಶಕ್ಕೆ ಅವಮಾನ ಎಂಬರ್ಥದಲ್ಲಿ ತನ್ನ ವಿರೋಧ ವ್ಯಕ್ತಪಡಿಸಿದ್ದಾರೆ. ಮೊನ್ನೆ Rahul Gandhi ಅವರ ಭಾಷಣದ ನಂತರ ಕೇಸರಿ ಪಾಳೆಯ ಮತ್ತು ಗೋಧಿ ಮೀಡಿಯಾಗಳು Rahul Gandhi ಅವರನ್ನ ಟಾರ್ಗೆಟ್ ಮಾಡಿರುವುದು ನಮಗೆಲ್ಲ ಗೊತ್ತಿರುವ ವಿಚಾರ. Rahul ಗಾಂಧಿಯ ಭಾಷಣದ ಆಶಯವನ್ನ ತಿರುಚಿ ಅವರೊಬ್ಬ ಹಿಂದೂ ವಿರೋಧಿ ಎಂಬಂತೆ ಬಿಂಬಿಸಲು ಈ ದುಷ್ಟಕೂಟ ಪ್ರಯತ್ನ ಮಾಡ್ತಾನೇ ಇದೆ. ಇದರ ಮಧ್ಯೆ ನಟ ಕಿಶೋರ್ ಅವರು ಈ ಅಪಪ್ರಚಾರವನ್ನ ಖಂಡಿಸಿ ಮೋದಿಯವರ ಮೇಲೆ ಕಿಡಿಕಾರಿದ್ದಾರೆ. ನಟ ಕಿಶೋರ್ ಅವರು ಮೋದಿ ಮೇಲೆ ಆಕ್ರೋಶ ವ್ಯಕ್ತಪಡಿಸುವ ಮೂಲಕ ಸುಳ್ಳು ಪ್ರಚಾರ ಮಾಡ್ತಿರುವ ಎಲ್ರಿಗೂ ಕಪಾಳ ಮೋಕ್ಷ ಮಾಡಿದ್ದಾರೆ. ನಟ ಕಿಶೋರ್ ಅವರ ಈ ಧೈರ್ಯಕ್ಕೆ ಒಂದು ಶಹಬಾಸ್ ಹೇಳಲೇಬೇಕು.